ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. SLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಂದರೆ ಪ್ರತಿಭಾ ಪುರಸ್ಕಾರ ಸ್ಕಾಲರ್ಶಿಪ್ಗಾಗಿ, ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಶ್ರೀಮದ್ ಜಗದ್ಗುರು ರೇವಣಸಿದ್ದೇಶ್ವರ ಸಿಂಹಾಸನ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಹೊಸದುರ್ಗ ಶಾಖೆ ಮಠದಿಂದ ಕುರುಬ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸ್ನೇಹಿತರೆ, ಹೊಸದುರ್ಗ ಶಾಖಾ ಮಠದಲ್ಲಿರುವಂಥ ಕನಕ ಗುರುಪೀಠದಲ್ಲಿ ಈ ಒಂದು ಕುರುಬ ಸಮಾಜದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕಾಗಿ, ಅಂದರೆ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೇವಲ ಇದೇ ಒಂದು ವರ್ಷ 2023-24ನೇ ಸಾಲಿನಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗಲಿದೆ ಮತ್ತು SLC, PUC ಎರಡಕ್ಕೆ ಮಾತ್ರ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಇದೇ ವರ್ಷ SLC ಮತ್ತು PUC ಯಾರು ಪಾಸಾಗಿದ್ದಾರೆ, ಅದು ಕೂಡ 90ಕ್ಕಿಂತ ಹೆಚ್ಚು ಅಂಕ ಅಂತ ಕೊಟ್ಟಿದ್ದಾರೆ. ಶೇಕಡ 90ಕ್ಕಿಂತ ಹೆಚ್ಚು ಅಂತ ಕೊಟ್ಟಿದ್ದಾರೆ. 90% ಇರಲೇಬೇಕು. 90% ಅಬೋವ್ ಮೇಲ್ಗಡೆ ಎಷ್ಟಾದರೂ ಪರವಾಗಿಲ್ಲ, ಅಂಥವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸೋಕ್ಕೆ ಎಲಿಜಿಬಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಆಫ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ, ಯಾವ ರೀತಿ ಆನ್ಲೈನ್ ಮುಖಾಂತರ ಅರ್ಜಿ ಹಾಕೋಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ ಅವರು. ವಿಳಾಸವನ್ನು ಕೊಟ್ಟಿದ್ದಾರೆ. ಆ ಒಂದು ವಿಳಾಸಕ್ಕೆ ನಿಮ್ಮ ಒಂದು ಎಲ್ಲ ಒಂದು ಆಧಾರ್ card, ration card, caste, income ಮತ್ತು ಏನು ಆನ್ಲೈನ್ ಮುಖಾಂತರ ರಿಸಲ್ಟ್ ಏನು ನೋಡಿರ್ತೀರಲ್ಲ, SLC ಅಥವಾ PUCದು ಏನು ರಿಸಲ್ಟ್ ಇರುತ್ತಲ್ಲ, ಆ ಒಂದು ರಿಸಲ್ಟ್ ಕಾಪಿಯನ್ನು ಈ ಒಂದು ಪೋಸ್ಟ್ ಮುಖಾಂತರ ಕಳಿಸ್ಬೇಕಂತ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೀವು 90ಕ್ಕಿಂತ ಹೆಚ್ಚು ಅಂಕ ನೀವು ಪಡೆದವರು ಆಗಿದ್ದರೆ ನೀವು ಈ ಒಂದು ಅಡ್ರೆಸ್ಸನ್ನು, ನಿಮಗೆ ವಿಳಾಸವನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಅದನ್ನು ಕೂಡ ನೋಡ್ಕೋಬೋದು. ಈ ಒಂದು ವಿಳಾಸ ಜೂನ್ 12ರೊಳಗೆ ಅರ್ಜಿಯನ್ನು ಸಲ್ಲಿಸ್ಬೇಕಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಜೂನ್ 12ರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕು, ಇನ್ನೂ ಕಾಲಾವಕಾಶ ಇದೆ. ಸೊ ಈ ಒಂದು ಡೇಟ್ನೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಅರ್ಜಿ ಸಲ್ಲಿಸುವ ವಿಳಾಸವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ವಿಳಾಸ: ಶ್ರೀಮದ ಜಗದ್ಗುರು ರೇವಣಸಿದ್ದೇಶ್ವರ ಸಿಂಹಾಸನ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಶಾಖಾ ಮಠ, ಕನಕ ಭವನ, 10ನೇ ಅಡ್ಡ ರಸ್ತೆ, ಚಂದ್ರ ಲೇಔಟ್, 1ನೇ ಹಂತ, ಬೆಂಗಳೂರು. ವಿವರಕ್ಕೆ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ದೂರವಾಣಿ ಸಂಖ್ಯೆಯು ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು, ಕಾಲ್ ಮಾಡಿ ಮಾತನಾಡ್ಬೋದು ಸ್ನೇಹಿತರೆ. ಈ ಒಂದು ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೋಬೋದು. ಇದಕ್ಕೆ ಸಂಪರ್ಕಿಸ್ಬೋದು ಅಂತ ಕೊಟ್ಟಿದ್ದಾರೆ. ತಾಲೂಕು ಕುರುಬ ಸಂಘದಿಂದ ಪ್ರಧಾನ ಕಾರ್ಯದರ್ಶಿ BD Rangaraj ತಿಳಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಎಲ್ಲ ಒಂದು ಡಾಕ್ಯುಮೆಂಟನ್ನು ಜೂನ್ 12ರ ಒಳಗಾಗಿ, ಈ ಒಂದು ಡೇಟ್ನ ಒಳಗಾಗಿ ಈ ಒಂದು ಅಡ್ರೆಸ್ಸಿಗೆ ನೀವು ಪೋಸ್ಟ್ ಮುಖಾಂತರ ಡಾಕ್ಯುಮೆಂಟನ್ನು ಕಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಎಲ್ಲ ಕಾಪಿ ಕೂಡ ಜೆರಾಕ್ಸೇ ಕಳಿಸ್ಬೇಕಾಗುತ್ತೆ, ಯಾವುದು ಕೂಡ ಒರಿಜಿನಲ್ ಕಳಿಸ್ಬೇಡಿ. So Aadhaar card, ration card, SLC marks card, PUC ಪಾಸಾಗಿದ್ದರೆ PUC marks card ಮತ್ತು ಕ್ಯಾಸ್ಟ್ ಇನ್ಕಮು ಮತ್ತು ನಿಮ್ಮ ಒಂದು TC, ಒಂದು ಫೋಟೋ, ಬ್ಯಾಂಕ್ ಪಾಸ್ಬುಕ್ಕು, ಇವೆಲ್ಲ ಒಂದು ಡಾಕ್ಯುಮೆಂಟನ್ನು ಈ ಒಂದು ಅಡ್ರೆಸ್ಗೆ ನೀವು ಸೆಂಡ್ ಮಾಡಿ. ಮಾಡಿದ ನಂತರ, ಮಾಡೋಕ್ಕಿಂತ ಮುಂಚೆ ಇಲ್ಲಿ ಏನು ನಂಬರ್ ಏನು ಕೊಟ್ಟಿದ್ದಾರೆ ಸ್ನೇಹಿತರೆ, ಈ ಒಂದು ನಂಬರ್ಗೆ ಒಂದು ಸಲ ನೀವು ಮಾತಾಡಬೇಕಾಗುತ್ತೆ. ಏನೇನು ಡಾಕ್ಯುಮೆಂಟ್ ಕಳಿಸ್ಬೇಕು, ಯಾವ ರೀತಿ ಅಂತ ಹೆಚ್ಚಿನ ಮಾಹಿತಿಯನ್ನು ಈ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬೋದು ಸ್ನೇಹಿತರೆ.
ನಿಮಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದು ಕೇವಲ 2023-24ನೇ ಸಾಲಿನಲ್ಲಿ, ಅಂದರೆ ಇದೇ ವರ್ಷ SLC, PUC ಪಾಸಾದವರಿಗೆ ಅನ್ವಯ ಆಗುತ್ತೆ. ಹೋದ ವರ್ಷ ಪಾಸಾದವರಿಗಿಲ್ಲ, ಇದೇ ವರ್ಷ ಪಾಸಾದವರಿಗೆ ಇದು ಅನ್ವಯ ಆಗುತ್ತೆ. ಮತ್ತು 90ಕ್ಕಿಂತ ಹೆಚ್ಚು ಅಂಕ ಪಡೆದವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. 60, 70, 80 ಬಂದವರಿಗೆ ಇದು ಅನ್ವಯ ಆಗೋದಿಲ್ಲ. 90, 90ಕ್ಕಿಂತ ಮೇಲ್ಪಟ್ಟು ಅಂಕ ಏನು ಪಡ್ಕೊಂಡ್ರೆ ಪರ್ಸೆಂಟೇಜು ಅಂಥವ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕೇವಲ ಕುರುಬ ಸಮಾಜದ ವಿದ್ಯಾರ್ಥಿಗಳ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಸದ್ಯಕ್ಕೆ ಇವಾಗ ಎಲ್ಲ ಒಂದು ಸಮಾಜದಲ್ಲಿ ಕೂಡ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತೆ. ಸೊ ಈ ಸದ್ಯಕ್ಕೆ ಇವಾಗ ಕುರುಬ ಸಮಾಜದ ವತಿಯಿಂದ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೆಕ್ಸ್ಟ್ ಮತ್ತು ಮುಂಬರುವ ಬೇರೆ ಬೇರೆ ಸಮಾಜದಿಂದ ಕೂಡ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತೆ. ಸೊ ಅದನ್ನು ಅಪ್ಡೇಟಲ್ಲಿ ತಿಳಿಸ್ತಾ ಹೋಗ್ತೀನಿ. ಪ್ರತಿಯೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ್ಯಾವ ಒಂದು ಸ್ಕಾಲರ್ಶಿಪ್ ಬರಲಿ, ಗೌರ್ಮೆಂಟ್ ಸ್ಕಾಲರ್ಶಿಪ್ ಆಗಿರಲಿ ಅಥವಾ ಸಂಘದ ಸಮಾಜದ ಕಡೆಯಿಂದ ಬರ್ತಾವಂಥ ಒಂದು ಎಲ್ಲ ಸ್ಕಾಲರ್ಶಿಪ್ ಆಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು ತಿಳಿಸ್ತಾ ಹೋಗ್ತೀನಿ ನಿಮಗೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದರ ರಿಲೇಟೆಡ್ ಆಗಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, thank you, thanks for the watching.